ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಇದೊಂದು ವಿಶೇಷ ಟಾಪಿಕ್ ಅಂತ ಹೇಳ್ಬೋದು. ಅಂದರೆ ಈ ಸರಣಿಯಲ್ಲಿ ಈ ಅಪ್ಸರೆಗಳ ಬಗ್ಗೆ ಕೆಲವೊಂದು ಮಾಹಿತಿ ಕೊಡ್ತಾ ಇದ್ದೇನೆ. ಅದನ್ನು ನೀವು ಕರೆಕ್ಟಾಗಿ ಗಮನಿಸಬೇಕಾಗ್ತದೆ. ಯಾಕಂದರೆ ಈ ಒಂದು ಈ ಒಂದು ಅಪ್ಸರೆ ಸಾಧನೆ ಅಂತ ಹೇಳಿದ್ರೆ ಅದೊಂದು ಅದೊಂದು ಸಾಧನೆ ಆಗಿದೆ. ಅಂದರೆ ಅಪ್ಸರೆ ಸಾಧನೆ ಸಾಧನೆ ಅಂತ ಹೇಳಿದ್ರೆ ಅದು ಅಂದರೆ ಈ ಅಪ್ಸರೆಗೆ ಅಪ್ಸರೆಗಳಂತ ಹೇಳಿದರೆ ಈ ದೇವಲೋಕದಲ್ಲಿರುವಂಥ ಒಂದು ಇಂದ್ರನ ಒಂದು ಆಸ್ಥಾನದಲ್ಲಿರುವಂಥ ಒಂದು ಅಪ್ಸರೆಗಳಂತ ಹೇಳಿದರೆ ಇದೇ ಅಪ್ಸರೆ ಅಪ್ಸರೆ ಸಾಧನೆಯಲ್ಲಿ ಬರ್ತಾರೆ. ಈ ಅಪ್ಸರೆ ಸಾಧನೆಯಲ್ಲಿ ಇವತ್ತು ನಾವು ಈ ನಾಭಿ ದರ್ಶನ ಅಪ್ಸರೆ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ವಿಡಿಯೋ ಈ ವಿಡಿಯೋ ನಾನು ನಿಮ್ಮ ಅಂದರೆ ಸ್ವಲ್ಪ ಈ ಅಂದರೆ ನಾಲೆಜಿಗೋಸ್ಕರ ಮಾಡ್ತಿದ್ದೇನೆ. ಇದರಲ್ಲಿ ಏನಾದರೂ ಅಡ್ಡ ಪರಿಣಾಮ ಅಂದರೆ ಇದು ಇದನ್ನು ನೀವು ಮಾಡಲಿಕ್ಕೆ ಹೋಗಿ ಏನಾದರೂ ಒಂದು ಅಡ್ಡ ಪರಿಣಾಮ ಆಗಿ ಅದೇನಾದರೂ ಅನಾಹುತ ಆದರೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಇದು ಕೇವಲ ಒಂದು ನಿಮ್ಮ ನಾಲೆಜ್ಗೋಸ್ಕರ, ಅಂದರೆ ಈ ಥರ ಈ ಥರ ಒಂದು ಈ ಥರ ಒಂದು ಜಗತ್ತಿದೆ, ಈ ಥರ ಒಂದು ಟಾಪಿಕ್ ಇದೆ ಅಂತ ತಿಳಿಸ್ಲಿಕ್ಕೋಸ್ಕರ ಈ ಒಂದು ಟಾಪಿಕ್ ಮಾಡ್ತಾಯಿದ್ದೇನೆ. ಇದನ್ನು ನೀವು ಯಾವುದೇ ಕಾರಣಕ್ಕೂ ಇದನ್ನು ಸುಮ್ಮ ಸುಮ್ಮನೆ ಟ್ರೈ ಮಾಡೋದು ಆ ಥರ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇದನ್ನು ನೀವು ಮಾಡಲಿಕ್ಕೆ ನಿಮಗೆ ಒಂದು ನುರಿತ ಒಂದು ಗುರುಗಳು ಬೇಕು, ಮತ್ತು ನಿಮಗೆ ನುರಿತ ನಿಮಗೆ ಇದರಲ್ಲಿ ಪಳಗಿರ್ಬೇಕು. ನೀವು ನೀವು ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಿ ಸುಮ್ಮನೆ ನೀವು ಲೈಫಲ್ಲಿ ತೊಂದರೆ ತಂದು ತಂದುಕೊಳ್ಬೇಕು. ಯಾಕಂದರೆ ಇದು ಅಪ್ಸರ ಸಾಧನೆ ಅಂತ ಹೇಳಿದ್ರೆ ಇದೊಂದು ಟಾಪ್, ತುಂಬ ಒಂದು ಉನ್ನತ ಉನ್ನತ ಮತ್ತು ಮಟ್ಟದ ಒಂದು ಹಂತ ಇದು. ಅಪ್ಸರೆಗಳಂತ ಹೇಳಿದ್ರೆ ಈ ಈ ಥರ ಅಂದರೆ ಆ ಕೆಳಮಟ್ಟದಲ್ಲಿರಲ್ಲ. ಅಂದರೆ ನೀವು ಆ ಸಾಧನೆ ಮಾಡಲಿಕ್ಕೆ ನಿಮಗೊಂದು ಆ ಥರ ಒಂದು ಅರ್ಹತೆ ಬೇಕಾಗ್ತದೆ. ನೀವು ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಿ ನೀವು ಯಾವುದೇ ಕಾರಣಕ್ಕೂ ತೊಂದರೆಗೆ ಸಿಕ್ಕಾಕೊಳ್ಬೇಡಿ. ನೀವು ಇದನ್ನು ನಿಮ್ಗೆ ಮಾಡಲಿಕ್ಕೆ ಹೋದರೆ ನಿಮಗೊಂದು ತಜ್ಞರ ನುರಿತರ ಮಾರ್ಗದರ್ಶನ ಇರ್ತದೆ. ಸುಮ್ಮ ಸುಮ್ಮನೆ ಎಲ್ಲ ಇದನ್ನು ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ನನ್ನ ಉದ್ದೇಶ ಅಂತ ಹೇಳಿದ್ರೆ ಇದನ್ನು ಸುಮ್ಮನೆ ನಿಮಗೆ ಪರಿಚಯ ಮಾಡೋದು ಮಾತ್ರ. ಯಾಕಂದರೆ ಕನ್ನಡದಲ್ಲಿ ಅಪ್ಸರೆಗಳ ಬಗ್ಗೆ ವಿಡಿಯೋ ತುಂಬ ಕಡಿಮೆ. ಆ ಕಾರಣ ಇವತ್ತು ನಂದು ನಾವು ನಂದು ಸರಣಿ ಮಾಡ್ತಿದ್ದೇನೆ, ಅಂದರೆ ಅಪ್ಸರೆ ಸಾಧನೆಗಳ ಬಗ್ಗೆ. ಈ ಅಪ್ಸರ ಸಾಧನೆಯಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋದು ಈ ನಾಭಿ ದರ್ಶನ ಅಪ್ಸರೆ ಅಂತ. ನಾಭಿ ದರ್ಶನ ಅಪ್ಸರೆ ಅಂತ ಹೇಳಿದ್ರೆ ಅದು ಈ ಅಪ್ಸರೆಗಳಲ್ಲಿ ಅಪ್ಸರೆಗಳ ಒಂದು ಈ ಗುಂಪಲ್ಲಿ ಇದೊಂದು ಅಪ್ಸರೆ ಇದು ಈ ನಾಭಿ ದರ್ಶನ ಅಪ್ಸರೆ ಅಂತ ಹೇಳಿದರೆ ಇದು ಯಾವ ಥರ ಅಂತ ಹೇಳಿದ್ರೆ ಇದು ಒಂದು ದಿನದ ಸಾಧನೆ ಆಗಿರ್ತದೆ. ಇದನ್ನು ಒಂದು ದಿನ, ಕೇವಲ ಒಂದೇ ಒಂದು ದಿನ. ಬೇರೆ ಅಪ್ಸರೆಗಳೆಲ್ಲ ಸಾಧನೆ ಮಾಡಬೇಕಾದ್ರೆ ತುಂಬ ಕೆಲವು ಡೇಸ್ ಎಲ್ಲ ಬೇಕು, ಬಟ್ ಇದು ಕೇವಲ ಒಂದು ದಿನದ ಸಾಧನೆ ಮಾತ್ರ. ಇದು ಇದು ಒಂದು ದಿನದ ಸಾಧನೆ ಆಗಿರ್ತದೆ ನಾಭಿ ದರ್ಶನ ನಾಭಿ ದರ್ಶನ ಅಪ್ಸರೆ ಸಾಧನ. ಇದರಲ್ಲಿ ಯಾವ ಥರ ಇದನ್ನು ಸಾಧನೆ ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನು ಶುಕ್ರವಾರ ಮಾಡ್ತಾರೆ. ಶುಕ್ರವಾರ ರಾತ್ರಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಅವ್ರು ಏನು ಮಾಡ್ತಾರೆ ಅಂತಂದರೆ ತುಂಬ ತುಂಬ ನೀಟಾಗಿ ಕ್ಲೀನಾಗಿರುವಂಥ ವಸ್ತ್ರನ ಧರಿಸ್ತಾರೆ. ತುಂಬ ಒಂದು ತುಂಬ ಶುಭ್ರವಾಗಿರುವಂಥ ಹೊಸ ಬಟ್ಟೆ, ಅದು ಬಟ್ಟೆ ಯಾವುದಾದ್ರೂ ಆಗ್ಬೋದು, ಶರ್ಟು ಪ್ಯಾಂಟು ಈ ಥರ ಏನು ಬರಲ್ಲ, ಬಟ್ ಬಟ್ಟೆ ತುಂಬ ಶುದ್ಧವಾಗಿರಬೇಕು. ಆನಂತರ ಆನಂತರ ಏನಂತ ಹೇಳಿದ್ರೆ ಇದು ಬಟ್ಟೆ ಮೇಲೆ ಈ ಸೆಂಟು ಸುಗಂಧಿತ ವಸ್ತುಗಳನ್ನು ಸ್ಪ್ರೇ ಮಾಡ ಸ್ಪ್ರೇ ಸ್ಪ್ರೇ ಮಾಡಬೇಕು. ನಂತರ ಈ ಒಂದು ಇದಿದೆಯಲ್ಲ, ಆ ಸ್ಟ್ಯಾಂಡ್ ಅಂತ ಇದೆಯಲ್ಲ, ಆ ಸ್ಟ್ಯಾಂಡಲ್ಲಿ ಒಂದು ರೇಷ್ಮೆ ವಸ್ತ್ರನ ಹಾಕಿ ಅದರ ಮೇಲೆ ನಾಭಿ ದರ್ಶನದ ಒಂದು ಯಂತ್ರ ಅಂತ ಸಿಗುತ್ತೆ. ನಾಭಿ ದರ್ಶನದ ಯಂತ್ರ ಅಂತ ಸಿಗ್ತದೆ. ಆ ಯಂತ್ರನ ರೇಷ್ಮೆ ಬಟ್ಟೆ ಮೇಲೆ ಇಡಬೇಕು. ಆ ಬಟ್ಟೆ ಅದರ ಮೇಲೆ ಯಂತ್ರದ ಮೇಲೆ ಆ ಬಟ್ಟೆ ಇಟ್ಟ ಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಎದುರುಗಡೆ ಅಪೋಸಿಟ್ಟು ಈ ಅಪ್ಸರೆ ನಾಭಿ ದರ್ಶನ ಅಪ್ಸರೆಯ ಒಂದು ಫೋಟೋ ಇಡ್ತಾರೆ. ಫೋಟೋ ಇಟ್ಟು ಆಮೇಲೆ ಈ ಅಗರಬತ್ತಿ ಮತ್ತು ಅಗರಬತ್ತಿ ಹಚ್ಚಿ ಆಮೇಲೆ ತುಪ್ಪದ ದೀಪ, ಪ್ಯೂರ್ ತುಪ್ಪದ ದೀಪನ ಹಚ್ತಾರೆ ಅದು ಆ ಫೋಟೋದ ಎದುರುಗಡೆ. ಆಮೇಲೆ ಅವರು ಏನು ಮಾಡ್ತಾರೆ ಅಂದರೆ ಸಾಧಕ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಂಕಲ್ಪ ಮಾಡಬೇಕು. ಅಂದರೆ ನಾನು ಈ ಥರ, ನನ್ನ ಹೆಸರು ಈ ಥರ, ನನ್ನ ತಂದೆ ಹೆಸರು, ನನ್ನ ತಾಯಿ ಹೆಸರು ಈ ಥರ, ನನ್ನ ಒಂದು ಗೋತ್ರ ಈ ಥರ, ನಾನು ಇವತ್ತು ನಾಭಿ ದರ್ಶನ ಅಪ್ಸರೆಯನ್ನು ಸಾಧನೆ ಮಾಡ್ತಿದ್ದೇನೆ, ಈ ನನಗೆ ಈ ಥರ ಈ ನನ್ನ ಸಾಧನೆಯಲ್ಲಿ ಸಿದ್ಧಿ ಕೊಡಬೇಕಂತ ಸಂಕಲ್ಪ ಮಾಡ್ಕೋಬೇಕು ಸರಿಯಾಗಿ. ಅಂದರೆ ಸಂಕಲ್ಪ ಅಂತ ಹೇಳಿದ್ರೆ ಇದು ಈ ಥರ ನಾನು ಸಾಧನೆ ಮಾಡ್ತಿದ್ದೇನೆ, ಈ ಥರ ನನಗೆ ಈ ಸಾಧನೆಯಲ್ಲಿ ನನಗೊಂದು ಸಿದ್ಧಿ ಸಿದ್ಧಿ ಕೊಡು ಅಂತ ನೀವು ಪ್ರೇರಣೆ ಮಾಡ್ಕೋಬೇಕು. ಈ ಥರ ಪ್ರೇರಣೆ ಮಾಡ್ಕೊ ಪ್ರೇರಣೆ ಮಾಡಿಕೊಂಡು ಸಂಕಲ್ಪ ಮಾಡಿದ ಮೇಲೆ ಮತ್ತು ಇದರಲ್ಲಿ ಇನ್ನೊಂದು ವಸ್ತು ಬರ್ತದೆ, ಅಪ್ಸರ ಮಾಲೆ ಅಂತ ಬರ್ತದೆ. ಅಪ್ಸರ ಮಾಲೆ ಅಂತ ಸಿಗುತ್ತೆ. ಅಪ್ಸರ ಮಾಲೆ ಅಂತ ಹೇಳಿದ್ರೆ ಅದು ಆ ಮಾಲೆಯಲ್ಲಿ ನೀವು ಐವತ್ತೊಂದು ಮಾಲೆ ಜಪ ಮಾಡಬೇಕು. ಆ ಒಂದು ಪರ್ಟಿಕ್ಯುಲರ್ ಆದಂಥ ಒಂದು ಮಂತ್ರ ಇದೆ. ಈ ನಾಭಿ ದರ್ಶನ ಅಪ್ಸರ ಇದೆಯಲ್ಲ, ಆ ನಾಭಿ ದರ್ಶನ ಅಪ್ಸರೆಯ ಒಂದು ಪರ್ಟಿಕ್ಯುಲರ್ ಆದಂಥ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಐವತ್ತೊಂದು ಮಾಲೆ, ಅಂದರೆ ಒಂದು ಮಾಲೆ ಅಲ್ಲ, ಐವತ್ತೊಂದು ಮಾಲೆ ನೀವು ಮಾಡಬೇಕಾಗ್ತದೆ ಆ ಒಂದು ಮಂತ್ರ ಪಠನೆ. ಆ ಒಂದು ಇದು ಈ ನಾಭಿ ದರ್ಶನ ಅಪ್ಸರೆಯ ಒಂದು ಮಂತ್ರ ಇದೆ. ಅದನ್ನು ನಾನು ಮಂತ್ರನ ಇಲ್ಲಿ ಹೇಳಲ್ಲ, ಅದನ್ನು ನೀವು ನೀವು ಬೇಕಾದರೆ ಬೇರೆಯವರಿಂದ ಪಡ್ಕೋಬೋದು. ಇಲ್ಲಿ ನಾನು ಸುಮ್ಮನೆ ಒಂದು ಹೇಳ್ತಿದ್ದೇನೆ ಟಾಪಿಕನ್ನು. ಆ ಮಂತ್ರನ ಐವತ್ತೊಂದು ಬಾರಿ ಐವತ್ತೊಂದು ಮಾಲೆ ಪ ಇದು ಮಾಡಬೇಕು, ಪಠಿಸಬೇಕು. ಅಂದರೆ ನೀವು ಐವತ್ತೊಂದು ಮಾಲೆ ಮಾಡುವಾಗ ಅದು ಸುಮಾರೊಂದು ಕನಿಷ್ಠ ಮಿನಿಮಮ್ ಒಂದು ಮೂರು ನಾಲ್ಕು ಗಂಟೆ ಹಿಡಿಬೋದು ಆ ಜಪ ಜಪಕ್ಕೆ. ಈ ಥರ ಜಪ ಮಾಡ್ತಿರುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಈ ಈ ಮಾ ಜಪ ಮಾಡ್ತಿರೋರಿಗೆ ಮತ್ತು ಮಿಡ್ಲ್ ಮಿಡ್ಲಲ್ಲಿ ಗೆಜ್ಜೆ ಸೌಂಡ್ ಕೇಳೋದು, ಆಮೇಲೆ ಸ್ಪರ್ಶ ಮಾಡಿದಾಗ ಆಗೋದು, ಈ ಥರ ಎಲ್ಲ ಕೆಲವು ಅನುಭವ ಆಗ್ತದೆ. ಮತ್ತು ಒಂಥರ ಸೆಂಟ್, ಒಂಥರ ಈ ಸುವಾಸಿತ ವಸ್ತುಗಳ ಒಂದು ಅನುಭವ ಆಗುವುದು, ಅಂದರೆ ತುಂಬ ಪರಿಮಳದ ಅನುಭವ ಈ ಥರ ಎಲ್ಲ ಆಗುತ್ತೆ. ಬಟ್ ಈ ಥರ ನೀವು ಮಾಲೆ ಪೂರ್ಣ ಆಗದೆ ಇದನ್ನು ಯಾವ ಯಾವ ಕಾರಣಕ್ಕೂ ಏನು ಮಾಡಬಾರ್ದು ಅಂದರೆ ಈ ಈ ಒಂದು ಅನುಭವಕ್ಕೆ ವಿಚ ವಿಚಲಿತ ಆಗಬಾರ್ದು ಅಂತ ಗ್ರಂಥಗಳಲ್ಲಿ ಹೇಳಿದೆ. ಈ ಥರ ಎಲ್ಲ ಸ್ವಲ್ಪ ತುಂಬ ತುಂಬ ಅನುಭವ ಆಗ್ತದೆ. ಬಟ್ ಇದನ್ನು ಮುಂದುವರ್ಸ್ತಾ ಮುಂದುವರ್ಸ್ತಾ ಅಂದರೆ ಪೂರ್ತಿ ಪೂರ್ತಿಯಾಗಿ ಐವತ್ತೊಂದು ಮಾಲೆ ಪೂರ್ಣ ಆಗೋರವರೆಗೆ ನಿಮ್ಮ ಗಮ ಗಮನ ಯಾವ ಕಡೆನೂ ಹೋಗಬಾರ್ದು, ಅಂದರೆ ಆ ವಿಚ ವಿಚಲಿತ ಆಗಬಾರ್ದು. ಮತ್ತು ಇದಕ್ಕೆ ತುಂಬ ಒಂದು ಏಕಾಗ್ರತೆ ಅಗತ್ಯ ಇರ್ತದೆ, ಏಕಾಗ್ರತೆ ತುಂಬ ಅಗತ್ಯ ಇರ್ತದೆ. ಈ ಥರ ಈ ಥರ ಪೂರ್ತಿ ಆ ಮಾಲೆ ಪೂರ್ತಿ ಮಾಲೆ ಆದ ಮೇಲೆ ನಿಮಗೆ ಅದು ಅಪ್ಸರೆ ಕಣ್ಣೆದುರುಗಡೆ ಪ್ರಕಟ ಆಗ್ತಾರೆ ಅಂತ ಹೇಳ ಹೇಳಲಾಗ್ತದೆ. ಅಂದರೆ ಎದುರುಗಡೆ ಅಪ್ಸರೆ ನಿಮಗೆ ಪ್ರತ್ಯಕ್ಷ ರೂಪದಲ್ಲಿ ತೋರ್ತಾಳೆ. ಆವಾಗ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಇದಕ್ಕೆ ಮೊದಲು ಎರಡು ಈ ಮಾಲೆ ಇದೆಯಲ್ಲ, ಈ ಗುಲಾಬಿ ಹೂವಿನ ಮಾಲೆ, ಎರಡು ಎರಡು ಮಾಲೆಗಳನ್ನು ಇಟ್ಕೊಳ್ಬೇಕು ಒಂದು ಕಡೆ. ಅದರಲ್ಲಿ ನೀವು ಒಂದು ಮಾಲೆಯನ್ನು ಅಪ್ಸರೆ ಕೊರಳಿಗೆ ಹಾಕಬೇಕು, ಎರಡನೇ ಮಾಲೆಯನ್ನು ಅದು ಅಪ್ಸರೆ, ಈ ನಾಭಿ ದರ್ಶನ ಅಪ್ಸರೆ ನಿಮ್ಮ ಕೊರಳಿಗೆ ಹಾಕ್ತಾಳೆ. ಆಮೇಲೆ ಈ ಥರ ಎಲ್ಲ ಆದಮೇಲೆ ನಂತರ ಈ ಥರ ಆದಮೇಲೆ ಅಂದರೆ ಇದು ತಗೊಳ್ಬೇಕು, ಭಾಷೆ ತಗೊಳ್ಬೇಕು. ಅಪ್ಸರೆ ಅಪ್ಸರೆ ಇದ್ದಾರಲ್ಲ ಅವ್ರ ಹತ್ರ ಭಾಷೆ ತಗೊಳ್ಬೇಕು. ಅಂದರೆ ನಾನು ನಿನ್ನನ್ನು ಈ ಥರ ಈ ಥರ ಈ ಥರ ಸಾಧನೆ ಮಾಡಿ ನಿನ್ನನ್ನು ಪ್ರತ್ಯಕ್ಷ ಪ್ರತ್ಯಕ್ಷೀಕರಿಸಿಕೊಂಡಿದ್ದೇನೆ, ನೀನು ಅಂದರೆ ನನ್ನ ಲೈಫ್ ಲಾಂಗ್ ನೀನು ನನ್ನ ಹತ್ತಿರ ಇರಬೇಕು, ಈ ಥರ ನನಗೆ ಹೆಲ್ಪಿಗೆ ಬರಬೇಕಂತ ಒಂದು ಸಂಕಲ್ಪ ಮಾಡಬೇಕು, ವಚನ ತಗೊಳ್ಬೇಕು. ಮತ್ತು ನೀವು ಯಾವುದೇ ಕಾರಣಕ್ಕೂ ಈ ಅಪ್ಸರೆ ಈ ಅಪ್ಸರೆಯನ್ನು ತಾಯಿ, ತಂಗಿ, ಅಕ್ಕ ಈ ರೂಪದಲ್ಲಿ ಕೇಳಲೇಬಾರ್ದು. ಯಾಕಂದರೆ ಇದು ನಿಮಗೆ ಸಾಧ್ಯನೇ ಆಗಲ್ಲ. ಯಾಕಂದರೆ ಈ ತಾಯಿ ಈ ಅಪ್ಸ್ ಈ ಅಪ್ಸರೆಯನ್ನು ತಾಯಿ ರೂಪದಲ್ಲಿ ಮತ್ತು ತಂಗಿ ರೂಪದಲ್ಲಿ, ಅಕ್ಕನ ರೂಪದಲ್ಲಿ ಈ ಥರ ಈ ಥರ ಕೇಳಿದರೆ ಸಾಮಾನ್ಯವಾಗಿ ಸಾಮಾನ್ಯ ಜನರಿಂದ ಅದು ಆಗಲ್ಲ. ಯಾಕಂದರೆ ಅದಕ್ಕೆ ತುಂಬ ಒಂದು ಮನಸ್ಥೈರ್ಯ ಬೇಕು. ಬಟ್ ಇದರಲ್ಲಿ ಈ ಸ್ನೇಹಿತೆಯಾಗಿ ಅಥವಾ ಈ ಥರ ಸ್ನೇಹಿತೆ ಅಥವಾ ಪ್ರೇಯಸಿಯ ರೂಪದಲ್ಲಿ ನೀವು ಸ್ವೀಕರಿಸಬೇಕಂತ ಹೇಳಲಾಗಿದೆ. ಈ ಥರ ಈ ಥರ ಎಲ್ಲ ಆದಮೇಲೆ ಇದು ಇದು ಒಂದು ನಾಭಿ ಅಕ್ಷರ ಅಪ್ಸರ ಸಾಧನೆಯ ಒಂದು ಪರಿಚಯ. ಬಟ್ ಈ ಥರ ಎಲ್ಲ ಆದಮೇಲೆ ಇದನ್ನು ಈ ಒಂದು ಅನುಭವವನ್ನು ನೀವು ಯಾರ ಹತ್ರನೂ ಕೂಡ ಹೇಳ ಶೇರ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ಮನೆಯವರಾಗಲಿ, ಈ ಥರ ಯಾರ ಹತ್ರನೂ ಕೂಡ ಇದನ್ನು ಶೇರ್ ಮಾಡಲಿಕ್ಕೆ ಹೋಗಬಾರ್ದು. ಇದು ನಿಮಗೆ ಶೇರ್ ಮಾಡಬೇಕಂತಿದ್ರೆ ಏನಾದರೂ ನಿಮಗೆ ಈ ಮಾರ್ಗದರ್ಶನ ಮಾಡಿದಂಥ ಒಂದು ಗುರುಗಳಿದ್ದಾರಲ್ಲ, ಅವರಿಗೆ ಮಾತ್ರ ಇದನ್ನು ನೀವು ಶೇರ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ನಿಮಗೆ ಈ ಥರ ನೀವು ಶೇರ್ ಮಾಡಿಕೊಂಡ್ರೆ ನಿಮಗೆ ಅದು ಅನುಭವ ಆಗಲ್ಲ ಮುಂದೆ. ಇದು ನಾಭಿ ದರ್ಶನ ಅಪ್ಸರೆ ಸಾಧನದ ಒಂದು ಪರಿಚಯ. ಇದಕ್ಕೆ ಮಂತ್ರ ಇದೆ, ಆ ಅಪ್ಸರೆ ಒಂದು ಪರ್ಟಿಕ್ಯುಲರ್ ಮಂತ್ರ ಇದೆ, ಅದನ್ನು ನಾನಿಲ್ಲಿ ಹೇಳಲ್ಲ. ಸಿಗುತ್ತೆ, ನೀವು ಟ್ರೈ ಮಾಡಿದರೆ ನಿಮಗೆ ಗೂಗಲಲ್ಲಿ ಬೇರೆ ಚಾನಲಲ್ಲಿ ಸಿಗ್ತದೆ, ನಾನು ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಬಟ್ ಇದನ್ನು ಬರೀ ಒಂದು ಈ ಬರೀ ಒಂದು ಖಾಲಿ ಮಂತ್ರನ ಹೇಳಿದರೂ ಆಗಲ್ಲ. ಅದಕ್ಕೆ ಕೆಲವೆಲ್ಲ ರಕ್ಷಣಾ ಮಂತ್ರ ಇದೆ, ನಿಮ್ಮದು ಮನೆ ದೇವರು, ಕುಲದೇವರು ಮತ್ತು ಈ ಗಣೇಶ ಮಂತ್ರ, ಈ ಥರ ಕೆಲವು ಸೇಫ್ಟಿ ಮಂತ್ರಗಳೆಲ್ಲ ಇದೆ. ಅದನ್ನು ಅದೆಲ್ಲ ನೀವು ಅದನ್ನೆಲ್ಲ ಆದಮೇಲೆ ನಂತರ ಈ ಅಪ್ಸರೆ ಮಂತ್ರನ ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ತುಂಬ ಕಷ್ಟ ಆಗುತ್ತೆ. ಈಗ ನೀವು ಒಂದೇ ಸಾರಿ ಆ ಥರ ಅಪ್ಸರೆ ಮಂತ್ರನ ಡೈರೆಕ್ಟಾಗಿ ಹೇಳಲಿಕ್ಕೆ ಇಲ್ಲ. ನಿಮಗೆ ಕೆಲವು ಗುರುಗಳು ಮಂತ್ರ ಕೊಟ್ಟಿರ್ತಾರೆ, ಮತ್ತು ಈ ಗಣೇಶನ ಮಂತ್ರ, ಗಣಪತಿಯ ಮಂತ್ರ, ಮತ್ತು ಕೆಲವು ನಿಮ್ಮ ಇಷ್ಟ ದೇವತೆ ಮಂತ್ರನ ಹೇಳಿ ಆದಮೇಲೆ ಆ ರಕ್ಷಾ ಮಂತ್ರ ಹೇಳಿದ ಮೇಲೆ ನೀವು ಇದನ್ನು ಈ ಮಂತ್ರನ ಡೈರೆಕ್ಟಾಗಿ ಹೇಳಬೇಕು. ಇದು ಅಪ್ಸರ ಸಾಧನೆ ಒಂದು ಪರಿಚಯ. ಯಾವುದೇ ಕಾರಣಕ್ಕೂ ಈ ಇದನ್ನು ನೀವು ನೀವು ಸ್ವಂತವಾಗಿ ಪರೀಕ್ಷೆ ಮಾಡಲಿಕ್ಕೆ ಹೋಗಲೇಬೇಡಿ, ಯಾಕಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಇದು ನಿಮಗೆ ನಿಮಗೆ ಒಂದು ಪರಿಚಯಕ್ಕಾಗಿ ಮಾತ್ರ. ಯಾವುದೇ ಕಾರಣಕ್ಕೂ ನೀವು ಇದನ್ನು ಟ್ರೈ ಮಾಡಲಿಕ್ಕೆ ಹೋಗೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಲೇಬೇಡಿ. ನೀವು ಟ್ರೈ ಮಾಡಲಿಕ್ಕೆ ಹೋಗಬೇಕಾದ್ರೂ ಕೂಡ ನೀವು ನಿಮ್ಮ ಒಂದು ನುರಿತ ಗುರುಗಳ ಗುರುಗಳಿಂದನೇ ಹೋಗಬೇಕು. ನೀವು ಸ್ವಂತವಾಗಿ ಪರೀಕ್ಷೆ ಮಾಡಲಿಕ್ಕೆ ಖಂಡಿತ ಹೋಗಬೇಡಿ. ಇದು ನಾಭಿಯ.